Tumakuru first crime news, ಜನಪರ ನ್ಯಾಯಪರ.
ಸಮಸ್ಯೆಯನ್ನು ಆಲಿಸದ ತಹಸೀಲ್ದಾರ್ ವಿರುದ್ಧ ಗರಂ ಆದ ರೈತರು. ನೂರ ಎಂಬತ್ತೆಂಟು ಸರ್ವೆ ನಂಬರ್ನಲ್ಲಿ ಗಣಿಧಣಿಗಳ ಅನುಕೂಲವಾಗಿ ಅಕ್ರಮವಾಗಿ ಮಾಡಿರುವ ರಸ್ತೆಯನ್ನು ರದ್ದುಗೊಳಿಸುವಂತೆ ಮನವಿ ನೀಡಿದರೂ ಪ್ರಯೋಜನವಿಲ್ಲ ಎಂದು ರೈತರು ದಂಡಾಧಿಕಾರಿಗಳ ವಿರುದ್ಧ ಆಕ್ರೋಶ. ಗೋಪಿನಾಥ್ ಎಂಬುವರ ಹೆಸರಲ್ಲಿ ಅಕ್ರಮವಾಗಿ ಸಾರ್ವಜನಿಕರ ರಸ್ತೆ ಮಾಡಿರೋ ಬಗ್ಗೆ ಆದೇಶವನ್ನು ಹೊರಡಿಸಿದ್ದು, ಗೋಪಿನಾಥ್ ಎಂಬುವರೇ ಯಾವುದೇ ಸರ್ವೆ ನಂಬರ್ ನೂರ ಎಂಬತ್ತೆಂಟರಲ್ಲಿ ಸಾರ್ವಜನಿಕರ ರಸ್ತೆಗೆ ಅರ್ಜಿ ನೀಡಿಲ್ಲವೆಂದು ಈ ಆದೇಶ ಪತ್ರವನ್ನು ರದ್ದುಗೊಳಿಸುವಂತೆ ಈಗಾಗಲೇ ಗಮನಕ್ಕೆ ನೀಡಿದರೂ ಪ್ರಯೋಜನವಿಲ್ಲವೆಂದು ಕಲ್ಲು ಗಣಿಗಾರಿಕೆ ಅಕ್ರಮ ದಾರಿಯಲ್ಲಿ ಇನ್ನೂ ವಿರೋಧಿಸಿ ಪ್ರತಿಭಟನೆ ಸಂದರ್ಭದಲ್ಲಿ ಆಗಮಿಸಿದ ತಹಸೀಲ್ದಾರ್ ದೀಪ್ತಿರವರ ವಿರುದ್ಧ ಗರಂ ಆದ ರೈತರು. ಸ್ವತಃ ಗೋಪಿನಾಥ್ ಎಂಬುವರ ಖುದ್ದು ಲಿಖಿತ ರೂಪದಲ್ಲಿ ತನ್ನ ಹೆಸರು ದುರ್ಬಳಕೆಯಾಗಿ ಬಳಸಿಕೊಂಡು ಅಕ್ರಮ ರಸ್ತೆ ಮಾಡಿರೋದನ್ನು ತಿರಸ್ಕರಿಸಿ ಅದನ್ನು ರದ್ದುಗೊಳಿಸುವಂತೆ ಮನವಿ ಪತ್ರವನ್ನು ತಹಸೀಲ್ದಾರ್ ಅವರಿಗೆ ನೀಡಿದರೂ ಕೂಡ ಯಾವುದೇ ರೀತಿ ಮಾಹಿತಿ ನೀಡದೆ ಇರುವುದರಿಂದಲೇ ಸ್ಥಳೀಯವಾಗಿ ಗಣಿಧಣಿಗಳ ದರ್ಬಾರಿಗೆ ರೈತರು ಬೇಸರಗೊಂಡು ಸಮಸ್ಯೆ ಬಗ್ಗೆ ತಿಳಿಸಲು ಹೋದರೂ ಕೂಡ ರೈತರಿಗೆ ಯಾವುದೇ ರೀತಿಯಲ್ಲಿ ಸ್ಪಂದಿಸದ ದೀಪ್ತಿರವರ ವಿರುದ್ಧ ರೈತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಾ ರೈತರಿಗೆ ಸಮಯಕ್ಕೆ ಸರಿಯಾಗಿ ಸ್ಪಂದಿಸದೆ ನಿರ್ಲಕ್ಷ್ಯ ತೋರಿದ ದಂಡಾಧಿಕಾರಿಗಳ ವಿರುದ್ಧ ಗರಂ ಆದರು. ಆದ್ದರಿಂದಲೇ ಈ ದಿನ ಜಿಲ್ಲಾಧಿಕಾರಿಗಳು ಬರುವವರೆಗೂ ಈ ಪ್ರತಿಭಟನೆ ನಿಲ್ಲುವುದಿಲ್ಲವೆಂದು, ಇದರಿಂದ ಸಾರ್ವಜನಿಕರಿಗೆ, ರೈತರಿಗೆ, ಸ್ಥಳೀಯ ಗ್ರಾಮಸ್ಥರಿಗೆ ಸಮಸ್ಯೆ ಉಂಟಾಗುತ್ತಿದೆ. ಗಣಿಧಣಿಗಳ ಅನುಕೂಲವಾಗಿ ತಾವು ಕಾರ್ಯನಿರ್ವಹಿಸುತ್ತಿದ್ದೀರಾ ಎಂದು ಅಕ್ರಮವಾಗಿ ಹೆಸರುಗಳನ್ನು ಬಳಸಿಕೊಂಡು ಮಧ್ಯವರ್ತಿಗಳಾಗಿ ಕಾರ್ಯನಿರ್ವಹಿಸುವವರ ಮೇಲೆ ತಕ್ಷಣವೇ ಕೇಸು ದಾಖಲೆ ಮಾಡುವಂತೆ ತಹಸೀಲ್ದಾರ್ ಅವರಿಗೆ ರೈತರು ಒತ್ತಾಯಿಸಿದರು. ಆದರೆ ರೈತರಿಗೆ ಯಾವುದೇ ಉತ್ತರ ನೀಡದ ದಂಡಾಧಿಕಾರಿಯಾದ ದೀಪ್ತಿರವರು ಮೌನಕ್ಕೆ ಶರಣಾಗಿ ರೈತರ ಪ್ರಶ್ನೆಗಳಿಗೆ ಉತ್ತರವಿಲ್ಲವೆಂದು ಹಿಂತಿರುಗಿದರು. ಜಿಲ್ಲಾಧಿಕಾರಿಗಳು ಬರೋವರೆಗೂ ಪ್ರತಿಭಟನೆ ನಿಲ್ಲಿಸೋದಿಲ್ಲ ಎಂದು ಎಚ್ಚರಿಕೆ ನೀಡಿದ ರೈತರು ಸ್ಥಳದಲ್ಲಿ ಕುಳಿತು ಪ್ರತಿಭಟನೆ ಮುಂದುವರಿಸಿದರು.
ಅದನ್ನ ಹಂಗೆ ಬಿಟ್ಬಿಟ್ಟ ಅಂದ್ರೆ ಆ, ಎಷ್ಟು ಮತ್ತೆ ಎಷ್ಟು ಹೊಲಿಗೆ ಹಾಕ್ಬೇಕು ಮತ್ತೆ ಅದನ್ನ ಅಂತ. Time in a switch saves nine ಅಂತೀವಿ ಇಂಗ್ಲಿಷ್ನಲ್ಲಿ. ಟೈಮ್ ಇನ್ ಎ ಸ್ವಿಚ್ ಅಂದ್ರೆ ಒಂದೇ ಒಂದು ಹೊಲಿಗೆ ಹರಿದೋದ ತಕ್ಷಣವೇ ಅದನ್ನ ಹೊಲ್ಕೆ ಹೊಲಿದ್ರೆ ಒಂಬತ್ತು ಹೊಲಿಗೆನ ಉಳಿಸ್ಬೋದು ಅಂತ. ಅದೇ ತರ ಇವಾಗ ಅವರು ಜೆ ಸಿ ಬಿಯಲ್ಲಿ ಬಂದು, ಅವರು ಯಾರು ಸರ್ಕಾರ ಅಲ್ಲ, ಸರ್ಕಾರದ ಹಣ ಅಲ್ಲ, ಸರ್ಕಾರ ಕಳಿಸಿರೋದ್ರಲ್ಲ, ಯಾವುದೋ ದಣಿ ದಣಿಗಳು ಕಳಿಸಿರ್ತಕ್ಕಂಥ ನಾಲ್ಕು ಜೆ ಸಿ ಬಿಯಿಂದ ಒಂದೇ ಸಲ ರಸ್ತೆ ನಿರ್ಮಾಣ ಮಾಡಿ ಈ ಕ- ಕಲ್ಲು ಗಣಿಗಾರಿಕೆಗೆ ಅನುವು ಮಾಡಿಕೊಟ್ರೆ ನಿಜವಾಗ್ಲೂ ಇದು ನಮ್ಗೆ ತುಂಬಾ ಆಘಾತಕಾರಿ. ನಮ್ಮ ಆತ್ಮಾಭಿಮಾನದ ಮೇಲೆ ಪೆಟ್ಟು ಬೀಳಿದೆ, ನಮ್ಮ ಪರಿಸರದ ಮೇಲೆ ಪೆಟ್ಟು ಬೀಳಿದೆ, ನಮ್ಮ ಹೊಟ್ಟೆ ಮೇಲೆ ಪೆಟ್ಟು ಬೀಳಿದೆ. ಯಾವುದೇ ಕಾರಣಕ್ಕೂ ನಾವು ಅವಕಾಶ ಕೊಡೋದಿಲ್ಲ. ಮೇಡಮ್ ಅವರೇ, ತಾವೆಲ್ಗೂ ಮೀಟಿಂಗ್ ಹೋಗ್ತಾ ಇದ್ದೀರಾ, ಡಿ ಸಿ ಸಾರ್ಗೆ ಹೇಳಿ ಮೇಡಮ್, ನಾವು ಅವ್ರಿಗೋಸ್ಕರ ಕಾಯ್ತಾ ಇರ್ತೀವಿ.
ನಮ್ಮ ಮನವಿನ ಅವ್ರಿಗೋಸ್ಕರ ನಾವು ಇಟ್ಕೊಂಡಿದೀವಿ. ದಯವಿಟ್ಟು ಅವ್ರನ್ನ ಹೋಗಿ ನಮ್ಮ ಪರಿಸ್ಥಿತಿಯನ್ನ ಅವ್ರ ಮನವರಿಕೆ ಮಾಡಿಕೊಂಡು ಅವ್ರನ್ನ ಕರೆಸಿದ್ರೆ ತುಂಬಾ ತಮಗೆ ಅಭಾರಿಯಾಗಿರ್ತೀವಿ. ಒಂದ್ ವೇಳೆ ಉದಾಸೀನವಾಗಿದ್ರೆ ಹೋರಾಟ ತುಂಬಾ ತುಂಬಾ ತೀವ್ರವಾಗಿರುತ್ತೆ. ನಮ್ಮ ಒಂದು ಸ್ವಾಭಿಮಾನವನ್ನ ಕೆಣಕುವಂತ ಕ್ರಮ ಆಗುತ್ತೆ ಅನ್ನೋದು ಸಹ ಹೇಳಕ್ಕೆ ನನಗೆ ತುಂಬಾ ದುಃಖ ಆಗುತ್ತೆ ಮೇಡಮ್ನವರೇ. ದಯವಿಟ್ಟು ನಿಮ್ಗೆ ನೀವು ನಿಮ್ಮ ಮೇಲೆ ತುಂಬಾ ನಾವು ಗೌರವ ಇದೆ, ಅಷ್ಟೇ ನಮ್ಮ ಪರಿಸರ ಉಳಿಸುವಂತ ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ಇರೋದ್ರಿಂದ ದಯವಿಟ್ಟು ಸಾಹೇಬರುಗಳು ಮಾತು ತಿಳಿಸಿದ್ರೆ ನಾವು ಇಲ್ಲೇ ಕಾದಿರ್ತೀವಿ. ರಾತ್ರಿ ಹತ್ತು ಗಂಟೆ ಆಗ್ಲಿ ಹನ್ನೆರಡು ಗಂಟೆ ಆಗ್ಲಿ ನಾವು ಇರ್ತೀವಿ. ತಿಳಿಸಿ ಏನಪ್ಪ ಆಗ್ಬೋದಾ? ಯಾಕಂತಂದ್ರೆ ಸುಮ್ನೆ ಎರಡ್ ಸರ್ತಿ ಮೆಮೊರಾಂಡಮ್ ಕೊಟ್ಟು ಮನೆಗಳಿಗೆ ಹೋಗಿ ನಿದ್ದೆ ಹೋಗಿದ್ದೀವಿ. ಇದು ಮೂರನೇ ಸಲ ಆಗುತ್ತೆ. ಡಿ ಸಿ ಸಾಹೇಬರು ಬರಬೇಕು ಬರಬೇಕು.
ಎಲ್ಲರಿಗೂ ನಮಸ್ತೆ. ತಾವು ಮೆಮೊರಾಂಡಮ್ ಅಂತ ಹೇಳಿದ್ರಿ, ಅವತ್ತಿನ ದಿವಸನೇ ನಾನು ಈ ಆಫೀಸಲ್ಲಿ ಕಳ್ಸಿದೀನಿ. ನೀವು ನಾವು ಕಳ್ಸಿಲ್ಲ ಅಂತ ಹೇಳಕ್ ಬರಲ್ಲ. ನಾವು we have sent it. ಜಿಲ್ಲಾಧಿಕಾರಿಗಳ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಡೈರೆಕ್ಟ್ ಆಗಿ ನಾವು ಕಳ್ಸಿದೀವಿ ತಮ್ಮ ಮೆಮೊರಾಂಡಮ್ನ. ನಮ್ಮ ಆಫೀಸಲ್ಲಿ ಇಟ್ಕೊಂಡು ನಾವೇನು ಮಾಡಕ್ಕಿಲ್ಲ, ಕಳ್ಸಿದೀವಿ.
ಮೇಡಮ್ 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 ಒಂದ್ ನಿಮಿಷ ಮೇಡಮ್, ನೀವು ಈಗ ಮೆಮೊರಾಂಡಮ್ ಕೊಟ್ರು ಆ ಕೆಲಸ ಮಾಡ್ಬೇಕಾಗಿರೋದು ರಸ್ತೆ ಡಿ ಸಿ ಅವ್ರು ಕೊಟ್ಟಿದ್ದಾರಂತ ಸಾರ್ವಜನಿಕ ರಸ್ತೆ. ಇಲ್ಲ ಸರ್ಕಾರ ಅಂದ್ರೆ ನೀವು ಮಾಡ್ಬೇಕು, ಇಲ್ಲ ಪಂಚಾಯತಿಯವ್ರು ಮಾಡ್ಬೇಕು. ಮೂರನೇ ವ್ಯಕ್ತಿ ಮಾಡ್ತಾ ಇದಾರೆ ಅಂದ್ರೆ ಅದು ಅಫೆನ್ಸ್ ತಾನೆ, ಅಫೆನ್ಸ್ ತಾನೆ. ಈಗ ಇದಕ್ಕೆ ನಾವ್ ಹೇಳೋದ್ ಕೇಳಿ ಮೇಡಮ್, ಮೂರನೇ ವ್ಯಕ್ತಿ ಇವ್ರ ಹತ್ರ ಸೈಲೆನ್ಸ್ ಮಾಡ್ಕೊಂಡು ಬೇರೆ ಇದಕ್ಕೆ ಮಲ್ ಮಾಡ್ತಾ ಇದ್ರೆ ಅಂತವ್ರ ಮೇಲೆ ನೀವು ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಹೊಡೆದು ಒಳಗಡೆ ಹಾಕಿದ್ರೆ ಇಷ್ಟೊಂದು ಪ್ರಭಾವ ಮುಂದೆ ಬರ್ತಾ ಆಯ್ತಾ? ಇಷ್ಟು ಜನಗಳಿಗೆ ನೋವಾಗ್ತಾ ಆಯ್ತಾ? ಈಗಲೂ ಮಿಂಚಿಲ್ಲ, ಈಗಲೂ ಮಿಂಚಿಲ್ಲ. ಇವತ್ತು ಸ್ಟೇಟ್ಮೆಂಟ್ ತಗೊಂಡು ಯಾಕೆ ಫೋರ್ಜರಿ ಮಾಡ್ದ ಅಂತ ಅಂತವ್ರನ್ನ ಕಳ್ಳರನ್ನ ಹಿಡಿದು ಹಾಕಿದ್ರೆ ಪೊಲೀಸವ್ರಿಗೂ ಬೆಲೆ ಇರುತ್ತೆ, ಹೊಸದಾಗಿ ಬಂದಂತ ತಮ್ಮಂತ ಆ ನಿಷ್ಠಾವಂತ ಅಧಿಕಾರಿಗೂ ಬೆಲೆ ಇರುತ್ತೆ. ಇಲ್ಲ ಅಂದ್ರೆ ಈಗ ಇಲ್ಲಿಂದ ಬಂದಿರೋರು ಈಗ ಬೇರೆ ಕಡೆ ಚಿಂತಾಮಣಿಯಿಂದ ನಕ್ಸಲೇಟ್ಸ್ ಅವರು ಈ ರೀತಿ ಬುಧವಾರ ಆಗ್ತಾ ಇದೆ. ಈಗ ಏನು ಅವ್ರ ಹತ್ರ ಫೋರ್ಜರಿ ಸೀನ್ ತಗೊಂಡಿದಾರೋ ಅವ್ರ ಹತ್ರ ಸ್ಟೇಟ್ಮೆಂಟ್ ತಗೊಂಡು ಎಫ್ I R ಹಾಕಿ ಅವ್ರನ್ನ ಏನು ರೋಡಿ ಶೀಟ್ ಓಪನ್ ಮಾಡಿ ಒಳಗಡೆ ಹಾಕಿದ್ರೆ ಮಾತ್ರ ಇದಕ್ಕೆ ಕಡಿವಾಣ ಬೀಳುತ್ತೆ ಅಂತ ನನ್ನ ಭಾವನೆ. ಇಲ್ಲ ಅಂದ್ರೆ ಇದು ನಿಲ್ಲಕ್ ಸಾಧ್ಯವೇ ಇಲ್ಲ. ಮೇಲಧಿಕಾರಿ ಶಿಸ್ತಿರಲ್ಲ, ಮೇಲಾಧಿಕಾರಿ ಇಲ್ಲ, ನೀವೇ ನಮ್ಮ ಮೇಲಾಧಿಕಾರಿಗಳು. ಅಲ್ಲ, ಕೆಲಸ ಮಾಡ್ಬೇಕಾದ್ರೆ ನೀವು ಮಾಡ್ಬೇಕು, ಇಲ್ಲ ಪಂಚಾಯತಿ ಅವ್ರು ಮಾಡ್ಬೇಕು. ಮೂರನೇ ವ್ಯಕ್ತಿ ಮಾಡ್ತಾ ಇದ್ರೆ ಅಫೆನ್ಸ್ ಅಲ್ವಾ ಅದು? ಹಾ, ಅದನ್ನ ಇವತ್ತು ಸ್ಟೇಟ್ಮೆಂಟ್ ತಗೊಂಡು ಮಾಡಿ ಸಾಹೇಬ್ರ ಎಫ್ I R ಹಾಕಿ ಒಬ್ಬನಿಗೆ ಸುರ್ಕುಟ್ಟಿದ್ರೆ ಎಲ್ಲರೂ ಅಲರ್ಟ್ ಆಗ್ತಾರೆ. ಇಷ್ಟು ಜನ, ಇಷ್ಟು ತಾಯಂದ್ರು, ಇಷ್ಟೆಲ್ಲ ಊಟ ಇಲ್ದಾಗ ನಾವು ಬೆಳಿಗ್ಗೆಯಿಂದ ಸಾಯ್ಬೇಕಾ? ಮಾಡ್ರಿ ಸ್ಟೇಟ್ಮೆಂಟ್ ತಗೊಂಡು ಯಾರು ತಪ್ಪಿಸ್ತಾರೆ ಅವನ್ನ, ಈ ದಿಕ್ತಪ್ಪಿಸ್ತಾರೆ ಜನರನ್ನ ಅಂತ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ. ಅವರು ಮಾಡ್ತಾರ, ಅಧಿಕಾರ ಇದೆಯಲ್ಲ, ದಂಡಾಧಿಕಾರಿ ತಾವು ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಿಸ್ಬೋದಲ್ಲ. ತಿಳ್ಕೊಳ್ರಿ.
ಕೋರ್ಟ್ ಹತ್ರ ಯಾರನ್ನ ಸೈನ್ ಹಾಕ್ಸ್ಕೊಂಡು ಇದಕ್ಕೆ ಇದು ಮಾಡ್ದ ಅಂತ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಯಾರೇ ಆಗಿರ್ಲಿ, ನಾನು ಮಾಡ್ತೀನಿ, ನನಗೇ ಮಾಡ್ರಿ. ಇಷ್ಟು ಜನ ಬೇಕಿತ್ತ ಮೇಡಮ್? ಫಸ್ಟ್ ಟೈಮ್ ಅದು ಅವ್ರು ಮಾಡಿದ್ದಕ್ಕೆ ಆ ಬೇರೆ ಊರಿಂದ ಬಂದ್ಬಿಟ್ಟು ಜೆ ಸಿ ಬಿ ತಗೊಂಡು.
ಏನಪ್ಪ ನಿನ್ನ ಹೆಸರು?
ಬಿ ಜಿ ಗೋಪಿನಾಥ.
ನಿಮ್ಮ ತಂದೆಯವ್ರ ಹೆಸರು?
ಬಿ ಜಿ ಗಂಗಯ್ಯ.
ನೀನು ಸಾರ್ವಜನಿಕ ರಸ್ತೆಗಾಗಿ ನೂರ ಎಂಬತ್ತೆಂಟರಲ್ಲಿ ಸರ್ವೆ ನಂಬರಲ್ಲಿ ರಸ್ತೆಗಾಗಿ ಅರ್ಜಿ ಹಾಕಿದ್ದ?
ಇಲ್ಲ ಮೇಡಮ್, ಆಗಿಲ್ಲ ನಾವು.
ನಿಮ್ಮ ಜಮೀನಿದೆ ಅಂತ ತೋರಿಸ್ತಾ ಇದ್ದಾರಲ್ಲಿ, ಹೌದಾ?
ನಮ್ಮ ಜಮೀನು ನಾವು ನಮ್ಮ ಹೊಲ ನಮ್ಮ ದಾರಿ ನಾನ್ನೂರ ಐ ನಾನ್ನೂರ ಐವತ್ತೇಳು ಸರ್ವೆ ನಂಬರ್ವರೆಗೂ ನಮ್ಮ ಹೊಲ ನಮ್ಮ ದಾರಿ ಮಾತ್ರ ಕೇಳಿದ್ದೀವಿ ನಾವು.
ಮತ್ತು ಈಗ ನೂರ ಎಂಬತ್ತೆಂಟರಲ್ಲಿ ನೀನು ಯಾವುದು ಸಾರ್ವಜನಿಕರ ರಸ್ತೆಗಾಗಿ ಕೇಳಿಲ್ಲ.
ಏನು ಕೇಳಿಲ್ಲ.
ಮತ್ತು ಈಗ ಆರ್ಡರ್ ಆದೇಶ ಆಗಿದೆ, ಬ- ಆ, ಗೋಪಿನಾಥ್ ಬಿನ್ ಗಂಗಯ್ಯ ಅಂತ ಬರ್ತಾ ಇದೆಯಲ್ಲ, ಅದು ಹೆಂಗೆ?
ಅದಕ್ಕೂ ನಮಗೂ ಸಂಬಂಧ ಇಲ್ಲ ಮೇಡಮ್.
ಅಲ್ಲಿಗೆ ಇವಾಗ ಅದ್ರ ಸಂಬಂಧ ಇಲ್ಲ ಅಂತ ಏನಾದರೂ ನೀನು ದೂರರ್ಜಿ ಕೊಟ್ಟಿದೀಯಾ ತಕರಾರು?
ಹಾಂ, ತಕರಾರು ಕೊಟ್ಟಿದ್ದೀವಿ ಮೇಡಮ್.
ಯಾರ್ಯಾರು ಕೊಟ್ಟಿದ್ದೀರಾ?
ತಹಸೀಲ್ದಾರ್ ಮೇಡಮ್.
ತಹಸೀಲ್ದಾರ್ಗೆ ಇನ್ನೊಬ್ಬ ಶಾಸಕರ ಗಮನಕ್ಕೆ ಏನೋ ಕೊಟ್ಟಿದ್ದೀನಿ ಅಂತ ಗೊತ್ತಾಯಿತು.
ಇಲ್ಲ ಮೇಡಮ್, ಕೊಟ್ಟಿಲ್ಲ.
ಪ್ರದೀಪ್ ಈಶ್ವರ್ ಅವ್ರ ಗಮನಕ್ಕೆ?
ಹಾಂ, ಅವ್ರು ಕೊಟ್ಟಿದ್ದೀವಿ ಮೇಡಮ್.
ಹಾಂ, ಮೊನ್ನೆ ಗೌಡಗೆರೆಗೆ ಬಂದಾಗ ಹೋಗಿದ್ರಂತಲ್ಲ, ಅಲ್ಲಿಗೆ ನಿಮಗೂ one eighty eight survey number ಸಾರ್ವಜನಿಕ ರಸ್ತೆಗೆ ಸಂಬಂಧ ಇಲ್ಲ.
ಹಾಂ, ಕೊಟ್ಟಿದ್ದೀವಿ. ಇಲ್ಲ ಇಲ್ಲ ಮೇಡಮ್, ಸಂಬಂಧ ಇಲ್ಲ.
ಮತ್ತು ನಿಮ್ಗೆ ಗೊತ್ತಿಲ್ದಂಗೆ ನಿಮ್ಮ ಹೆಸರು ದುರ್ಬಳಕೆ ಮಾಡ್ಕೊಂಡ್ರೆ ಏನು? ಸರಿ.